ರೇಣುಕಾ ಎಲ್ಲಮ್ಮ ದೇವಿಯ ಮುಂದುವರಿದ ಕತೆ. ಒಂದಿನ ರೇಣುಕಾ ಎಲ್ಲಮ್ಮ ದೇವಿ ನದಿಗೆ ಹೋದಾಗ ಒಬ್ಬ ರಾಜನು ತನ್ನ ಪತ್ನಿಯರನ್ನು ಪ್ರೀತಿಸುವುದನ್ನು ನೋಡಿದಳು. ಅಂದರೆ ರೇಣುಕಾ ಎಲ್ಲಮ್ಮ ದೇವಿ ಅದ ಅದರಲ್ಲ ದೇವಿ ಅವರು ನದಿಗೆ ಹೋದಾಗ ಒಬ್ಬ ರಾಜ ಒಬ್ಬ ರಾಜ ತನ್ನ ರಾಣಿಯನ್ನು, ತನ್ನ ಪತ್ನಿಯನ್ನು ಪ್ರೀತಿಸ್ತಿರೋದನ್ನು ದೇವತೆ ರೇಣುಕಾ ಎಲ್ಲಮ್ಮ ದೇವಿ ನೋಡಿದಳಂತೆ. ಆ ದೃಶ್ಯ ಅವಳಿಗೆ ಆಕರ್ಷಿತರಾದಳು ಮತ್ತು ತನ್ನ ಗಂಡನ ಮೇಲಿನ ತನ್ನ ಏಕಾಗ್ರತೆ ಮತ್ತು ಭಕ್ತಿಯನ್ನು ಕ್ಷಣ ಮಾತ್ರ ಕಳ್ಕೊಂಡಳು. ಆ ದೃಶ್ಯ ನೋಡಿದಾಗ ರೇಣುಕಾ ಎಲ್ಲಮ್ಮ ದೇವಿಗೆ ಆಕರ್ಷಿತರಾಗಿ ಮತ್ತು ತನ್ನ ತನ್ನ ಗಂಡನ ತನ್ನ ಗಂಡನ ಪ್ರೀತಿ ಮತ್ತು ಭಕ್ತಿನ ಕ್ಷಣ ಮಾತ್ರ ಏನು ಮಾಡಿದ್ರೆ ಕಳ್ಕೊಡ್ತಾಳಂತ ಏಕಾಗ್ರತೆ. ಮತ್ತು ಅವಳು ವಿಚಲಿತಳಾದ ಕಾರಣ ಅವಳು ತನ್ನ ಆಧ್ಯಾತ್ಮಿಕ ಶಕ್ತಿನ ಕಳ್ಕೊಂಡ್ಳು. ತನ್ನ ಆಧ್ಯಾತ್ಮಿಕ ಶಕ್ತಿ ಇತ್ತಲ್ಲ, ಅದೆಲ್ಲ ರೇಣುಕಾ ಎಲ್ಲಮ್ಮ ದೇವಿ ಕಳ್ಕೊಂಡ್ಳು ಅಂತ ಹೇಳ್ಬೋದು. ಅದು ಅವಳ ಪವಿ ಪವಿತ್ರತೆ ಮೂಲಕ ಅವಳಿಗೆ ನೀಡಲ್ಪಟ್ಟಿದೆ ಅಂತ ಹೇಳ್ಬೋದು. ಇದರಿಂದಾಗಿ ಅವಳು ಸಂಗ್ರಹಿಸಿ ನೀರನ್ನು ಕಳ್ಕೊಳ್ಳಾಗಿತ್ತು. ಅವಳು ಸಂಗ್ರಹಿಸಿದ ನೀರನ್ನು ಎಲ್ಲ ನೀರಿತ್ತಲ್ಲ ಅದೆಲ್ಲ ಕಳ್ಕೊಳ್ಬೇಕಾಗಿತ್ತು. ಅವಳು ಆಶ್ರಮಕ್ಕೆ ಹಿಂದಿರುಗಿದಾಗ ಮತ್ತೆ ಅವಳು ಆಶ್ರಮಕ್ಕೆ ಹಿಂದಿರುಗಿದಾಗ ಜಮದಗ್ನಿ ಘಟನೆಗಳನ್ನು ತನ್ನ ಯುಗ ಶಕ್ತಿ ಮೂಲಕ ಊಹಿಸಿದಳು ಊಹಿಸಿದನು. ಅಂದರೆ ಜಮದಗ್ನಿ ರೇಣುಕಾ ಎಲ್ಲಮ್ಮ ದೇವಿ ಪತ್ನಿಯಾಗಿದ್ದ ಜಮದಗ್ನಿ ತನ್ನ ಯೋಗ ಶಕ್ತಿ ಮೂಲಕ ತನ್ನ ಘಟನೆಗಳನ್ನು ಅವನು ಊಹಿಸ್ಕೊಂಡನು. ಅಂದರೆ ಊಹಿಸ್ಕೊಂಡ ಹಂಗಾಯ್ತು ಘಟನೆಗಳೆಲ್ಲ ತಿಳಿತಂತ ಹೇಳ್ಬೋದು. ಅವಳು ಭಕ್ತಿನ ಕೊರತೆ ಶಪಿಸಿದನು. ತನ್ನ ಗಂಡನಿಂದ ಶಾಪಗ್ರಸ್ತಳಾದ ನಂತರ, ಅಂದರೆ ರೇಣುಕಾ ಎಲ್ಲಮ್ಮ ದೇವಿ ಗಂಡ ಜಮದಗ್ನಿ, ಆ ಜಮದಗ್ನಿ ಶಾಪ ಕೊಡ್ತಾನೆ, ರೇಣುಕಾ ಎಲ್ಲಮ್ಮ ದೇವಿಗೆ ಶಾಪ ಕೊಡ್ತಾನೆ. ರೇಣುಕಾ ಪುರಕ್ಕೆ ಹೋಗಿ ಕಾಡಿನಲ್ಲಿ ಧ್ಯಾನ ಮಾಡಲು ಕುಳಿತಳು. ಮತ್ತೆ ರೇಣುಕಾ ಎಲ್ಲಮ್ಮ ದೇವಿ ಈ ಶಾಪ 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 ಕೊಡ್ತಾನಲ್ಲ, ಇದನ್ನ ನೊಂದು ರೇಣುಕಾ ಎಲ್ಲಮ್ಮ ದೇವಿ ಮತ್ತೆ ಪೂರ್ವಕ್ಕೆ ಹೋಗಿ ಪೂರ್ವಕ್ಕೆ ದಿಕ್ಕಿಗೆ ಹೋಗಿ ಕಾಡಿನಲ್ಲಿ ಅವನ ಕಾಡಿನೊಳಗೆ ಧ್ಯಾನ ಮಾಡಲು ಕುಳಿತಳು ಅಂತ ಹೇಳ್ಬೋದು. ತನ್ನ ತಪಸ್ಸಿನಲ್ಲಿ ಅವಳು ಏಕನಾಥ ಮತ್ತು ಜೋಗಿನಾಥ ಎಂಬ ಸಂತರನ್ನು ಭೇಟಿಯಾಗಿದ್ದಳು. ಭೇಟಿಯಾಗಿ ಅಲ್ಲಿ ಸಂತರು ಇದ್ದರು. ಯಾರಂದರೆ ಏಕನಾಥ ಮತ್ತು ಜೋಗಿನಾಥ ಎಂಬ ಸಂತರಿದ್ದರು. ಅವರು ಭೇಟಿ ಮಾಡ್ತಾ ತನ್ನ ಗಂಡನ ಕರುಣೆಯನ್ನು ಪಡೆಯಲು ಅವರನ್ನು ವಿನಂತಿಸು, ತನ್ನ ಗಂಡನ ಪ್ರೀತಿ ಮತ್ತೆ ನನ್ನ ಮೇಲೆ ಮರಳಿ ಬರಬೇಕಂತ ನಿಮ್ಮ ರಿಕ್ವೆಸ್ಟ್ ಮಾಡ್ಕೊಂಡು ಅಂತ ಹೇಳ್ಬೋದು ಸಂತರ ಹತ್ರ. ಅವರು ಮೊದಲು ಅವಳನ್ನು ಸಮಾಧಾನಪಡಿಸಿದರು. ಸಂತರಿದ್ದೆಲ್ಲ ರೇಣುಕಾ ಎಲ್ಲಮ್ಮ ದೇವಿಗೆ ಸಮಾಧಾನ ಪಡಿಸಿದ್ರು ಅಂತ ಹೇಳ್ಬೋದು. ನಂತರ ಅವರು ಸಲಹೆಯನ್ನು ನಿಖರವಾಗಿ ಹೇಳಿದಂತೆ ಅನುಸರಿಸಲು ಸೂಚಿಸಿದರು. ಅಂದರೆ ನಮ್ಮ ಮಾತು, ನಮ್ಮ ಸೂಚನೆಯನ್ನು ಪಾಲಿಸುವಂತೆ ಸಂತರು ರೇಣುಕಾ ಎಲ್ಲಮ್ಮ ದೇವಿಗೆ ಹೇಳ್ತಾರೆ. ಅವರನ್ನು ಅವರನ್ನು ಶುದ್ಧೀಕರಿಸಲು ಮತ್ತು ಮೊದಲು ಹತ್ತಿರದ ಸರೋವರದಲ್ಲಿ ಸ್ನಾನ ಮಾಡಲು, ನಂತರ ಅವರು ಅವಳಿಗೆ ನೀಡಿದ ಶಿವಲಿಂಗನ ಪೂಜಿಸಲು ಹೇಳಿದರು. ರೇಣುಕ ಸಂತರಿದ್ದರಲ್ಲ, ಅವರು ರೇಣುಕಮ್ಮ ದೇವಿಗೆ ನೀ ಮೊದಲು ಸ್ನಾನ ಮಾಡು, ಆಮೇಲೆ ಶಿವಲಿಂಗನ ಪೂಜಿಸು ಅಂತ ಹೇಳ್ತಾರೆ. ಮುಂದೆ ಏನಾಯ್ತಂದ್ರೆ ಮುಂದಿನ ಕ್ಲಾಸಲ್ಲಿ ಮುಂದಿನ ಸ್ಟೋರಿ ನೋಡೋಣ, ನಾಳೆಗೆ ನೋಡೋಣ. Thank you so much.